ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ನಿಮ್ಮ SHAMSHEER BUDOLI. IPL match ರೋಚಕ ಘಟ್ಟಕ್ಕೆ ರೀಚ್ ಆಗಿದೆ. ಐಪಿಎಲ್ನ ಎಲಿಮಿನೇಟರ್ ಪಂದ್ಯದಲ್ಲಿ ನಮ್ಮ ಆರ್ಸಿಬಿ ಹಾಗೂ ರಾಜಸ್ಥಾನ ತಂಡ ಮುಖಾಮುಖಿಯಾಗುತ್ತೆ. ಈ ಎರಡು ತಂಡಗಳ ನಡುವೆ ಒಂದು ಸ್ಪರ್ಧಾತ್ಮಕ ರೋಚಕವಾದಂತಹ ಒಂದು ಪಂದ್ಯ ನಡೆಯುತ್ತೆ. ಮೇ 22ಕ್ಕೆ ನಡೆಯಲಿರುವಂತಹ ಈ ಪಂದ್ಯ ಆರ್ಸಿಬಿ ಪಾಲಿಗೆ ಎಷ್ಟು ನಿರ್ಣಾಯಕನೋ ಅಷ್ಟೇ ಮಹತ್ವದ್ದು. ಯಾಕಂದ್ರೆ ಮುಂದಿನ ಹಾದಿಗೆ ಹೋಗ್ಬೇಕಂದ್ರೆ ಈ ಮ್ಯಾಚ್ನಲ್ಲಿ ಆರ್ಸಿಬಿಗೆ ವಿನ್ ಆಗಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಅಂದ್ರೆ ಈ ಮ್ಯಾಚ್ನಲ್ಲಿ ಆರ್ಸಿಬಿ ಗೆದ್ರೆ ಮಾತ್ರ ಫೈನಲ್ಗೆ ಹೋಗುವಂತಹ ಆಸೆ ಜೀವಂತ ಆಗಿರುತ್ತೆ. ಹೀಗಾಗಿ ಈ ಪಂದ್ಯ ಈ ಎರಡು ಉಭಯ ತಂಡಗಳ ಪಾಲಿಗೆ ಮಹತ್ವದ್ದು. ಒಂದು ರೀತಿಯಲ್ಲಿ ಮಾಡು ಇಲ್ಲವೇ ಮಡಿ ಎಂಬಂತಹ ಪರಿಸ್ಥಿತಿ ಈ ಎರಡು ತಂಡಗಳ ನಡುವೆ ಎದುರು ಇರುವಂಥದ್ದು. ಇನ್ನು ನಾವು ಐಪಿಎಲ್ ಇತಿಹಾಸವನ್ನು ನೋಡಿದಾಗ ಇಂತಹ ಒಂದು ನಿರ್ಣಾಯಕ ಪಂದ್ಯದಲ್ಲಿ ಆರ್ಸಿಬಿ ಈ ಹಿಂದಿನ ಪಂದ್ಯದಲ್ಲಿ ವಿನ್ ಆಗಿದೆಯಾ ಇಲ್ವಾ, ಅದರ ಪರ್ಫಾರ್ಮೆನ್ಸ್ ಏನು ಎಂಬುದನ್ನು ನಾವು ರೆಕಾರ್ಡ್ ಟ್ರ್ಯಾಕ್ ಅನ್ನು ನೋಡಿದಾಗ ಹಲವು ಅಂಶಗಳು ನಮಗೆ ಬಯಲಿಗೆ ಬರುತ್ತೆ. ಐಪಿಎಲ್ ಇತಿಹಾಸವನ್ನು ನಾವು ನೋಡಿದಾಗ ಆರ್ಸಿಬಿ ತಂಡ ಕೇವಲ ಮೂರು ಬಾರಿ ಮಾತ್ರ ಫೈನಲ್ ಆಡಿರುವಂಥದ್ದು. ಆದರೆ ಐಪಿಎಲ್ನ 16 ಸೀಸನ್ಗಳಲ್ಲಿ 14 ಪ್ಲೇ ಆಫ್ ಪಂದ್ಯಗಳನ್ನು ಆಡಿರುವಂಥದ್ದು. ಇದೇ ವೇಳೆ ಎಲಿಮಿನೇಟರ್ ಪಂದ್ಯ ಆಡಿದ್ದು ಕೇವಲ 4 ಬಾರಿ ಮಾತ್ರ. ಆರ್ಸಿಬಿ ತಂಡ ಮೊದಲ ಬಾರಿಗೆ ಎಲಿಮಿನೇಟರ್ ಪಂದ್ಯವನ್ನು ಆಡಿದ್ದು 2015ರಲ್ಲಿ. ಅಂದ್ರೆ 2015ರಲ್ಲಿ ನಡೆದಂತಹ ಈ ಪಂದ್ಯದಲ್ಲಿ ಆರ್ಸಿಬಿ ಮತ್ತು ಆರ್ಆರ್ ತಂಡ ಮುಖಾಮುಖಿಯಾಗಿದ್ದವು. ಈ ನಿರ್ಣಾಯಕ ಪಂದ್ಯದಲ್ಲಿ ಗೆಲ್ಲುವ ಮೂಲಕ ಆರ್ಸಿಬಿ ಎರಡನೇ ಕ್ವಾಲಿಫೈಯರ್ಗೆ ಅರ್ಹತೆಯನ್ನು ಪಡೆದಿತ್ತು. ಆದರೆ ಸೆಕೆಂಡ್ ಕ್ವಾಲಿಫೈಯರ್ ಪಂದ್ಯದಲ್ಲಿ ಸಿಎಸ್ಕೆ ವಿರುದ್ಧ ಆರ್ಸಿಬಿ ತಂಡ ಸೋಲನ್ನು ಅನುಭವಿಸಿತ್ತು. ಹೀಗಾಗಿ ಅಲ್ಲೂ ಕೂಡ ಫೈನಲ್ಗೆ ಎಂಟರ್ ಆಗುವಂತಹ ಕನಸು ಭಗ್ನ ಆಗಿತ್ತು. ಇನ್ನು 2020ರಲ್ಲಿ ಆರ್ಸಿಬಿ ತಂಡ 4ನೇ ಸ್ಥಾನದೊಂದಿಗೆ ಎಲಿಮಿನೇಟರ್ ರೌಂಡ್ಗೆ ಪ್ರವೇಶವನ್ನ ಮಾಡಿತ್ತು. ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ನಡೆದಂತಹ ಈ ಒಂದು ನಿರ್ಣಾಯಕ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ 6 ವಿಕೆಟ್ಗಳ ಸೋಲನ್ನು ಅನುಭವಿಸಿತ್ತು. ಅಲ್ಲೂ ಕೂಡ ಆರ್ಸಿಬಿಗೆ ನಿರಾಸೆ ಎದುರಾಗಿತ್ತು. ಜೊತೆಗೆ ಅಭಿಮಾನಿಗಳು ಅವತ್ತು ಕೂಡ ಬಹಳ ಆಕ್ರೋಶವನ್ನ ವ್ಯಕ್ತಪಡಿಸುವುದರ ಜೊತೆಗೆ ನೋವನ್ನ ವ್ಯಕ್ತಪಡಿಸಿದರು. ಇದಾದ ಬಳಿಕ 2021ರಲ್ಲಿ ಮತ್ತೊಮ್ಮೆ ಆರ್ಸಿಬಿ ಪ್ಲೇ ಆಫ್ ಪ್ರವೇಶ ಮಾಡೋಕೆ ಸಕ್ಸಸ್ ಆಗಿತ್ತು. ಆದರೆ ಎಲಿಮಿನೇಟರ್ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಆರ್ಸಿಬಿ ತಂಡ ಅಲ್ಲೂ ಕೂಡ ಸೋಲನ್ನು ಅನುಭವಿಸಿತು. ಅಲ್ಲೂ ಕೂಡ ಆರ್ಸಿಬಿ ಐಪಿಎಲ್ನಲ್ಲಿ ಮತ್ತೊಮ್ಮೆ ಫೈನಲ್ ಪ್ರವೇಶ ಮಾಡುವಂತಹ ಅವಕಾಶವನ್ನು ಕೂಡ ಅವತ್ತು ಕೂಡ 2021ನಲ್ಲಿ ಕಳೆದುಕೊಂಡಿತ್ತು.
ಇನ್ನು 2022ರಲ್ಲಿ ಮತ್ತೊಮ್ಮೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಪ್ಲೇ ಆಫ್ ಪ್ರವೇಶ ಮಾಡೋಕೆ ಸಕ್ಸಸ್ ಆಯಿತು. ಈ ಬಾರಿ ಆರ್ಸಿಬಿ ತಂಡಕ್ಕೆ ಎದುರಾಳಿಯಾಗಿ ಸಿಕ್ಕಿದ್ದು ಲಕ್ನೋ ಸೂಪರ್ ಜೈಂಟ್ಸ್. ಆದರೆ ಎಲ್ಎಸ್ಜಿ ವಿರುದ್ಧ ಎಲಿಮಿನೇಟರ್ ಪಂದ್ಯದಲ್ಲಿ ಗೆಲ್ಲುವಂತಹ ಮೂಲಕ ಆರ್ಸಿಬಿ ಸೆಕೆಂಡ್ ಕ್ವಾಲಿಫೈಯರ್ಗೆ ಆ ಮ್ಯಾಚ್ ಅನ್ನು ಆಡೋಕೆ ಅರ್ಹತೆಯನ್ನ ಪಡೆಯಿತು. ಆದರೆ ಮುಂದೆ ಏನಾಯಿತು ಅನ್ನೋದನ್ನ ನಾವು ನೋಡೋದಾದ್ರೆ, ಬಹಳ ರೋಚಕವಾದಂತಹ ಹಲವು ತಿರುವುಗಳನ್ನ ಆರ್ಸಿಬಿ ಪಡೆದುಕೊಂಡಿರುವಂಥದ್ದು. ಎಲ್ಎಸ್ಜಿ ವಿರುದ್ಧ ಎಲಿಮಿನೇಟರ್ ಪಂದ್ಯದಲ್ಲಿ ಗೆಲ್ಲುವಂತಹ ಮೂಲಕ ಆರ್ಸಿಬಿ ಸೆಕೆಂಡ್ ಕ್ವಾಲಿಫೈಯರ್ಗೆ ಅರ್ಹತೆಯನ್ನ ಪಡೆದಿತ್ತು. ಆದರೆ ಸೆಕೆಂಡ್ ಕ್ವಾಲಿಫೈಯರ್ ಪಂದ್ಯದಲ್ಲೂ ಕೂಡ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆರ್ಸಿಬಿ ತಂಡ ಸೋಲನ್ನ ಅನುಭವಿಸಿತು. ಹೀಗಾಗಿ ಐಪಿಎಲ್ನ ಟ್ರ್ಯಾಕ್ ಅನ್ನು ನಾವು ನೋಡಿದಾಗ ಆರ್ಸಿಬಿ ಇಂತಹ ಒಂದು ನಿರ್ಣಾಯಕ ಪಂದ್ಯದಲ್ಲಿ ಈ ಹಿಂದೆ ಮುಗ್ಗರಿಸಿದಂತಹ ಆ ಉದಾಹರಣೆ ಸಿಗುತ್ತೆ. ಹೀಗಾಗಿ ಇನ್ನು ನಾವು ಐಪಿಎಲ್ ಇತಿಹಾಸವನ್ನು ಕೆದಕ್ತಾ ಹೋದಾಗ ಆರ್ಸಿಬಿ ತಂಡ ನಾಲ್ಕು ಬಾರಿ ಮಾತ್ರ ಎಲಿಮಿನೇಟರ್ ಪಂದ್ಯವನ್ನ ಆಡಿದ್ದು. ಇದೇ ವೇಳೆ ಎರಡು ಬಾರಿ ಇಂತಹ ಪಂದ್ಯದಲ್ಲಿ ಜಯವನ್ನ ಸಾಧಿಸಿದೆ. ಆದರೂ ಕೂಡ ಎಲಿಮಿನೇಟರ್ ಪಂದ್ಯದಲ್ಲಿ ಗೆಲ್ಲುವಂತಹ ಮೂಲಕ ಆರ್ಸಿಬಿ ಒಮ್ಮೆಯೂ ಫೈನಲ್ಗೆ ರೀಚ್ ಆಗಿಲ್ಲ. ಆದರೆ ಈ ಸಲದ ಸೀಸನ್ನಲ್ಲಿ, ಈ ಸಲದ ಐಪಿಎಲ್ ಮ್ಯಾಚ್ನಲ್ಲಿ ಸತತ ಗೆಲುವುಗಳ ಜೊತೆ ಆರ್ಸಿಬಿ ಹೊಸ ಹುಮ್ಮಸ್ಸಿನಲ್ಲಿದೆ. ಗೆಲ್ಲುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸಿದೆ. ಜೊತೆಗೆ ಆ ಒಂದು ವಿನ್ನಿಂಗ್ ಟ್ರ್ಯಾಕ್ನಲ್ಲಿ ಈ ಬಾರಿಯ ಐಪಿಎಲ್ ಸೀಸನ್ನಲ್ಲಿ ಆರ್ಸಿಬಿ ಇರುವಂಥದ್ದು. ಹೀಗಾಗಿ ಆರ್ಸಿಬಿ ಎಲಿಮಿನೇಟರ್ ಪಂದ್ಯದಲ್ಲಿ ಆ ಮ್ಯಾಚ್ ಅನ್ನು ಗೆದ್ದು ಮುಂದಿನ, ಅಂದರೆ ಫೈನಲ್ಗೆ ಪ್ರವೇಶ ಮಾಡುವಂತಹ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದೆ. ಹೀಗಾಗಿ ಮುಂದಿನ ಪಂದ್ಯಕ್ಕೆ ಆರ್ಸಿಬಿ ತಂಡಕ್ಕೆ ಶುಭಾಶಯ ಕೋರುತ್ತಾ, ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.